ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲನೇ ದಿನದ ಪ್ರಮೋದಲ್ಲೇ ಬಿಗ್ ಬಾಸ್ ಶಾಕ್ ಕೊಟ್ಟಿದ್ರು. ಒಬ್ಬ ಸ್ಪರ್ಧಿಗೆ ಮೊದಲ ದಿನಾನೇ ಗೇಟ್ ಪಾಸ್ ಕೊಡೋ ಟ್ವಿಸ್ಟ್ ಇತ್ತು. ಇದರಲ್ಲಿ ಸಿಕ್ಕಾಕೊಂಡವರು ಅಂತಂದ್ರೆ ಸ್ಪಂದನ, ರಕ್ಷಿತಾ ಶೆಟ್ಟಿ ಮತ್ತು ಮಾಳು. ದಿನದ ಎರಡನೇ ಪ್ರಮೋದಲ್ಲಿ ಮಲ್ಲಮ್ಮನ ಪವಾಡದಿಂದ ಮನೆಗೆ ದಿನಸಿ ಹೊಗೆ ಆಯಿತು. ಆ ಪ್ರಮೋದಲ್ಲೂ ಕೂಡ ಈ ಮೂವರು ಕಾಣಿಸ್ಕೊಂಡಿರಲಿಲ್ಲ. ಹಾಗಾಗಿ ಎಲ್ಲರ ಚಿತ್ತ ಲೈವ್ನ ಕಡೆ ಇತ್ತು. ಲೈವ್ನಲ್ಲೂ ಕೂಡ ಈಗ ಒಂದು ಹತ್ತು ನಿಮಿಷದ ತನಕ ಈ ಮೂರು ಜನಗಳನ್ನ ಬಿಟ್ಟು ಬೇರೆಯವರೆಲ್ಲ ಕಾಣಿಸ್ಕೊಳ್ತಾ ಇದ್ರು. ಈಗ ಈ ಚಿದಂಬರ ರಹಸ್ಯಕ್ಕೆ ತೆರೆ ಬಿದ್ದಿದೆ. ಲೈವ್ನಲ್ಲಿ ಸ್ಪಂದನ ಮತ್ತು ಮಾಲು ಇಬ್ಬರು ಕೂಡ ಜೋಡಿಯಾಗಿ ಕಾಣಿಸ್ಕೊಂಡಿದ್ದಾರೆ. ರಕ್ಷಿತಾ ಶೆಟ್ಟಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಔಟ್ ಅಂತ ತೊಂಬತ್ತು ಪರ್ಸೆಂಟ್ ಖಚಿತವಾಗಿ ಹೇಳಬಹುದು. ಇವರು ಸೀಕ್ರೆಟ್ ರೂಮ್ಗ ಅಥವಾ ಆಮೇಲೆ ಮತ್ತೆ ವೈಲ್ಡ್ ಕಾರ್ಡ್ ಆಗಿ ಬರ್ತಾರಾ ಅಥವಾ ದುರದೃಷ್ಟವಶಾತ್ ಮೊದಲ ದಿನಾನೇ ಮನೆಯಿಂದ ಹೊರಹಾಕಲ್ಪಟ್ಟಿದ್ದಾರಾ? ಇವೆಲ್ಲಕ್ಕೂ ಉತ್ತರ ಮುಂದಿನ ಎಪಿಸೋಡ್ಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಸಿಗಲಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.